ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಪುಷ್ಪ ಪಾಕಶಾಲೆಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಎಲ್ಲರೂ ಹಬ್ಬದ ತಯಾರಿಯಲ್ಲಿ ಇರ್ತೀರಾ, ಅದೇ ರೀತಿ ನಾನು ಕೂಡ ಹಬ್ಬದ ತಯಾರಿಯಲ್ಲಿದ್ದೀನಿ. ಅದರಲ್ಲೂ ಕೂಡ ಈ ರೀತಿ ತಟ್ಟೆಗಳನ್ನ ದೇವ್ರ ಮುಂದೆ ಜೋಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಹಲವಾರು ತಿಂಡಿ ತಿನಿಸುಗಳನ್ನ ಮಾಡ್ಕೋತಾ ಇರ್ತೀವಿ ಅಲ್ವಾ. ಈ ಒಂದು ಟಿಪ್ಸ್ನಿಂದಾಗಿ ತಮಗೆಲ್ಲ ತುಂಬ ಅನುಕೂಲ ಆಗ್ಬೋದು ಅಂತ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಆನ್ಲೈನಲ್ಲಿ ಕ್ಲೀನ್ ಫಿಲಮ್ ಅಂತ ಸಿಗುತ್ತೆ, ಅದನ್ನು ತರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಯಾವುದಾದ್ರು ಮಾಲಲ್ಲಿ ಅಥವಾ ಹೋಲ್ಸೇಲ್ ಅಂಗಡಿಗಳಲ್ಲಿ ಈ ಒಂದು ಕ್ಲಿಂಗ್ ಫಿಲಮ್ ಅಂತ ಸಿಗುತ್ತೆ. ಕ್ಲಿಂಗ್ ಫಿಲಮ್ ಅಥವಾ food wrapping film keeps food fresh ಅಂತ ಇದೆ ಅಲ್ವಾ. ಸೊ ಈ ಒಂದು ರ್ಯಾಪಿಂಗ್ ಪೇಪರನ್ನು ಹಾಕ್ಕೊಳ್ಳೋದ್ರಿಂದ ಯಾವುದೇ ಒಂದು ಫುಡ್ಡು ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಈ ಒಂದು ಕ್ಲಿಂಗ್ ಫಿಲಮನ್ನು ರ್ಯಾಪ್ ಮಾಡ್ತಾರೆ. ಸೊ ನಾವು ಹೋಟ್ಲುಗಳಲ್ಲೇನಾದರೂ ಆರ್ಡ್ರ್ ಮಾಡಿ ತರಿಸ್ಕೊಂಡಾಗ ಈ ರೀತಿ ಕ್ಲಿಂಗ್ ಫಿಲಮನ್ನು ಪ್ಯಾಕ್ ಮಾಡಿರ್ತಾರಲ್ವ, ಅದೇ ರೀತಿ ನಾವೊಂದು ತಟ್ಟೆಗಳನ್ನ ಜೋಡಿಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಹಲವಾರು ತಿಂಡಿ ತಿನಿಸುಗಳನ್ನು ಮಾಡ್ಕೊಂಡಿರ್ತೀವಲ್ಲ, ಆ ಒಂದು ಕ್ಲಿಂಗ್ ಫಿಲಮಿಂದ ಯಾವ ರೀತಿ ನಾವು ನೀಟಾಗಿ ಪ್ಯಾಕ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ದೇವ್ರ ಮುಂದೆ ತಟ್ಟೆ ಜೋಡಿಸೋದಕ್ಕೆ ಅಂದ್ಬಿಟ್ಟು ನಿಪ್ಪಟ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇನ್ನೂ ದೊಡ್ಡದಾದಂತಹ ಪ್ಲೇಟ್ಗಳನ್ನು ಯೂಸ್ ಮಾಡ್ಕೋಬೋದು. ಆದರೆ ಇದೆಲ್ಲ ಒಂದೇ ರೀತಿ ಇರುತ್ತೆ, ಚೆನ್ನಾಗಿರುತ್ತೆ. ದೇವ್ರ ಮುಂದೆ ಜೋಡಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಒಂದೇ ರೀತಿಯ ಡಿಸೈನ್ ಆಗಿರುವಂತಹ ಪ್ಲೇಟ್ಗಳನ್ನು ತೊಗೊಂಡಿದ್ದೀನಿ. ನಾನೀಗ ನೋಡಿ, ಯಾವ್ದಾದ್ರು ಒಂದು ಪ್ಲೇಟ್ನ ಅಳತೆಗೆ ಇಟ್ಕೊಂಡು ಕಟ್ ಮಾಡಿಕೊಂಡು ಒಂದೇ ಅಳತೆಗೆ ನಿಪ್ಪಟ್ಟುಗಳನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಜೋಡಿಸಿದಾಗ. ನಾ ಈ ಒಂದು ಕ್ಲಿಕ್ ಫಿಲಮನ್ನು ಮೀಶೋನಲ್ಲಿ ತರಿಸ್ಕೊಂಡಿದ್ದೆ. ಸುಮಾರು ಒಂದು 140ರಿಂದ 150 ರೂಪಾಯಿ ಒಳಗಡೆನೇ ಇದೆ. 100 ಮೀಟರ್ ಅಂತ ಕೊಟ್ಟಿದ್ದಾರೆ. ನೋಡಿ, ಇದು ಸ್ವಲ್ಪ ಜಾಸ್ತಿ ಇರ್ಬೋದು ಅಥವಾ ಕಡಿಮೆನೂ ಇರ್ಬೋದು, ಹೇಳೋಕ್ಕಾಗೋದಿಲ್ಲ 100 ಮೀಟರೇ ಇರುತ್ತೆ ಅಂದ್ಬಿಟ್ಟು. ಆದರೆ ಇದು ನಾನು ಮೂರನೇ ವರ್ಷ ಇದು ಯೂಸ್ ಮಾಡ್ತಾ ಇರೋದು. ಹಾಗೆಯೇ ಕೆಲವೊಂದು ಸಲ ಸಾಂಬಾರುಗಳೇನಾದರೂ ಮಾಡಿದಾಗ, ಸಾಗು ಥರ ಏನಾದರೂ ಮಾಡಿದಾಗ ಚೆಲ್ಲೋಗುತ್ತೆ ಅಂದ್ಬಿಟ್ಟು ಮಕ್ಕಳ ಊಟದ ಬಾಕ್ಸ್ ಪ್ರಿಪೇರ್ ಮಾಡುವಾಗ, ಪ್ಯಾಕ್ ಮಾಡುವಾಗ ಒಂದು ಕ್ಲಿಂಗ್ ಫಿಲಮನ್ನು ನಾನು ರ್ಯಾಪ್ ಮಾಡಿ ಕಳಿಸ್ತೀನಿ, ಚೆಲ್ಲೋಗಿರೋದಿಲ್ಲ. ಹಾಗೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ. ಸುಮಾರು 3 ವರ್ಷದಿಂದ ಕೂಡ ಈ ಒಂದು ಕ್ಲಿಂಗ್ ಫಿಲಮಿಂದ ಯೂಸ್ ಮಾಡಿಕೊಂಡು ರ್ಯಾಪ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರ್ತವೆ. ಕೆಲವೊಂದು ಸಲ ನೋಡ್ಬೋದು ನೀವು, ಮೆತ್ತಗಾಗಿರ್ತವೆ. ಕೆಲವೊಬ್ಬರು ಒಂದಿನ ಇಟ್ಕೋತಾರೆ ಅಥವಾ 3 ದಿನದವರೆಗೂ ದೇವರನ್ನು ಕೂರಿಸೋದುಂಟು. ಆ ಟೈಮಲ್ಲಿ ಜಾಸ್ತಿ ಹೀಗೇನೆ ನಾವು ಬಿಟ್ಬಿಟ್ಟಾಗ ಮೆತ್ತಗಾಗ್ಬಿಡ್ತವೆ. ಯಾವುದೇ ಒಂದು ತಿಂಡಿ ಆಗ್ಬೋದು, ನಿಪ್ಪಟ್ಟಾಗ್ಬೋದು, ಕರ್ಜಿಕಾಯಿ ಎಲ್ಲ ಮೆತ್ತಗಾಗ್ಬಿಡ್ತವೆ, ಚಕ್ಲಿ ಎಲ್ಲ ಮೆತ್ತಗಾಗುತ್ತೆ ಆ ಟೈಮಲ್ಲಿ. ಹಾಗೆಯೇ ಸಣ್ಣ ಸಣ್ಣ ಹುಳುಗಳು, ನೊಣ ಎಲ್ಲ ಬರುತ್ತಲ್ಲ, ಅದು ಕೂಡ ಓಡಾಡ್ತಿರ್ತವೆ ತಿಂಡಿಗೆ. ಆ ಟೈಮಲ್ಲಿ ಈ ರೀತಿ ರ್ಯಾಪ್ ಮಾಡಿದಾಗ ಫುಡ್ಡು ಕ್ಲೀನಾಗೂ ಇರುತ್ತೆ. ಹಾಗೆ ನೆಕ್ಸ್ಟ್ ನಾವೇ ಅಲ್ವಾ ಯೂಸ್ ಮಾಡೋದಾದ್ಮೇಲೆ ತಿನ್ನೋದು, ಆ ಟೈಮಲ್ಲಿ ಮೆತ್ತಗಿದ್ರೆ ಯಾರಿಗೂ ಇಷ್ಟ ಆಗಲ್ಲ. ಈ ರೀತಿ ಮಾಡಿದಾಗ ಫ್ರೆಶ್ ಆಗಿರ್ತವೆ, ಕ್ರಿಸ್ಪಿಯಾಗೇ ಇರ್ತವೆ. ಸೊ ಈ ಒಂದು ಟಿಪ್ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನಿದು 3ನೇ ವರ್ಷ ಇದು ಈ ರೀತಿ ಮಾಡ್ಕೊಳ್ತಾ ಇರೋದು, ಅದಕ್ಕೋಸ್ಕರ ತುಂಬ ಹೆಲ್ಪ್ ಆಗುತ್ತೆ ತಮಗೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವರ್ಷ ಎಲ್ಲಾದರೂ ನಿಮಗೆ ಅಂಗಡಿಗಳಲ್ಲಿ ಸಿಕ್ಕಿದ್ರೆ ತರಿಸಿಟ್ಕೊಳ್ಳಿ ಈ ಒಂದು ಕ್ಲೀನ್ ಫಿಲಮನ್ನು. ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಹಬ್ಬಕ್ಕಾದರೂ ಆಗುತ್ತೆ. ಸೊ ನೋಡಿ, ಈ ರೀತಿ ನಾವು ಫಸ್ಟ್ ಟೈಮ್ ಹಾಕುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಯಾರಾದರೂ ಒಬ್ಬರು ಹೆಲ್ಪ್ ತೊಗೊಂಡು ಹಾಕ್ತೀನಿ ಅಂದರೆ ಬೇಗ ಆಗಿಬಿಡುತ್ತೆ. ಸೊ ಫಸ್ಟು ಒಳಗಡೆ ನಾವು ಓಪನ್ ಮಾಡಿದ ತಕ್ಷಣ ಈ ರೀತಿ ಒಳಗಡೆ ಇರುವಂತಹ ಭಾಗನ ಮೇಲ್ಭಾಗಕ್ಕೆ ಬರೋ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಎಳ್ದಿದ ತಕ್ಷಣ ಬರ್ತಾ ಇರುತ್ತಲ್ವ, ಅದು ಫಸ್ಟು ಹೋಗಬೇಕು. ಆಮೇಲೆ ಅದು ನೀಟಾಗಿ ಕಚ್ಕೊಳ್ಳುತ್ತೆ. ಇದೆಲ್ಲ ಪ್ಲಾಸ್ಟಿಕ್ಕು ತಿನ್ನಬಾರ್ದು, ಊಟಕ್ಕೆಲ್ಲ ಇದು ಹಾಕ್ಬಾರ್ದು ಅಂತಂದರೆ ಏನೂ ಮಾಡೋದಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ಯೂಸ್ ಮಾಡಬೇಕಾಗತ್ತೆ, ಯಾಕಂದರೆ ತಿನ್ನೋ ಪದಾರ್ಥನ ವೇಸ್ಟ್ ಮಾಡಬಾರ್ದಲ್ವ. ಸೊ ಮೆತ್ತಗಾದ್ಮೇಲೆ ಯಾರೂ ಇಷ್ಟಪಡೋದಿಲ್ಲ ತಿನ್ನೋದಕ್ಕೆ. ಹಾಗೆ ಸಣ್ಣ ಸಣ್ಣ ಹುಳಗಳೆಲ್ಲ ಓಡಾಡ್ತಾ ಇದ್ದರೆ ಅದ್ರ ಮೇಲೆ ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಕ್ಲಿಂಗ್ ಫಿಲಮ್ ಅಂದರೆ ಪ್ಲಾಸ್ಟಿಕ್ಕಿಂದನೇ ಮಾಡಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ಯೂಸ್ ಮಾಡಿಕೊಂಡು ಈ ಒಂದು ಫುಡ್ಗಳನ್ನ ಕ್ಲೀನಾಗಿ ನಾವು ಮಾಡ್ಕೋಬೋದಾಗತ್ತೆ. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ. 2 ದಿನ ಅಲ್ಲ 3 ದಿನ ಇಟ್ಟರೂ ಕೂಡ, ಒಂದು ವಾರ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ಆದರೆ ನಾವು ಎಷ್ಟು ದಿನ ದೇವರನ್ನು ಕುಂಡ್ರಿಸಿರ್ತೀವೋ, ತಟ್ಟೆ ಎಷ್ಟು ದಿನ ಜೋಡಿಸಿಟ್ಟಿರ್ತೀವೋ ಅಷ್ಟು ದಿನ ಇಟ್ಕೊಂಡ್ರೆ ಸಾಕು. ಆಮೇಲೆ ಈ ಪೇಪರನ್ನು ತೆಗೆದ್ಬಿಟ್ಟು ತಿನ್ನೋದಕ್ಕೆ ಯೂಸ್ ಮಾಡ್ಕೋಬೋದು. ಸೊ ಎಷ್ಟು ಬೇಕಾಗುತ್ತೋ ಅಷ್ಟು ನಾವು ಈ ಒಂದು ನಿಪ್ಪಟ್ಟು ಅಥವಾ ಯಾವ ತಿಂಡಿ ಮಾಡಿಟ್ಕೊಂಡಿರ್ತೀವೋ ಅದನ್ನು ಈ ರೀತಿ ಮಾಡಿಕೊಂಡು ನಾವು ನೀಟಾಗಿ ಜೋಡಿಸ್ಕೋಬೋದು. ದೇವ್ರ ಮುಂದೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೊಣ, ಸಣ್ಣ ಸಣ್ಣ ನೊಣಗಳು ಕೂಡ ಓಡಾಡೋದಿಲ್ಲ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಇರ್ತವೆ. ಈ ಒಂದು ಟಿಪ್ ತಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ಒಂದು ಕ್ಲಿಂಗ್ ಫಿಲಮು ಕೇವಲ 130ರಿಂದ 140 ರೂಪಾಯಿನೋ ಇದೆ ಆನ್ಲೈನಲ್ಲಿ. ಬಟ್ ನಾವು ಇದು ಮಾಲ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ತೊಗೊಳ್ತೀನಿ ಅಂದರೆ MRP ಬಂದುಬಿಟ್ಟು 400 ರುಪೀಸ್, 400 ರೂಪಾಯಿನೋ ಇದೆ. ಸೊ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡಿಕೊಡಿ, ತುಂಬ ಕಡಿಮೆ ಬೆಲೆಗೆ. ಸುಮಾರು 100 ಮೀಟರ್ ಅಂತ ಕೊಟ್ಟಿದ್ದಾರೆ, ಎಷ್ಟು ಅಂತ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ ಎಷ್ಟು ಮೀಟರ್ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದೇ ರೀತಿ ಎಲ್ಲ ಪ್ಲೇಟ್ಗಳನ್ನು ನಾವು ರೆಡಿ ಮಾಡಿ ಇಟ್ಕೋಬೋದು ಈ ಒಂದು ಕ್ಲಿಂಗ್ ಫಿಲಮಿಂದಾಗಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.